ಮೊನ್ನೆ ದೇಶದಲ್ಲಿ ಒಂದು I T raid ನಡೆದಿದ್ದಂಥ ವಿಚಾರ ಬಹಳ ಚರ್ಚೆಯಾಗಿತ್ತು. ಅದು ಮಧ್ಯಪ್ರದೇಶದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮಧ್ಯಪ್ರದೇಶದಲ್ಲಿ ಹೇಳಿ ಕೇಳಿ ಕಾಂಗ್ರೆಸ್ ಆಡಳಿತ ಇರುವಂತಹ ಕಾರಣದಿಂದಾಗಿ ಅಲ್ಲಾಗಿರುವಂತಹ I T raid ಬಹಳ ಟೀಕೆಗೂ ಕೂಡ ಕಾರಣ ಆಗಿತ್ತು. ಹಾಗಿದ್ರೆ ಈಗ ಗೊತ್ತಾಗ್ತಾ ಇರೋದೇನು ಅಂತ ಅಂದ್ರೆ, ಮಧ್ಯಪ್ರದೇಶದ ಮುಖ್ಯಮಂತ್ರಿಯೂ ಕೂಡ ಆಗಿರುವಂತಹ ಕಮಲ್ನಾಥ್ ಅವರ ಆಪ್ತರ ಮೇಲೆ ಏನು I T ದಾಳಿಯಾಗಿತ್ತು, ಈ ಸಂದರ್ಭದಲ್ಲಿ ದಾಖಲೆ ಇಲ್ಲದ ಬರೋಬ್ಬರಿ ಇನ್ನೂರ ಎಂಬತ್ತೊಂದು ಕೋಟಿ ನಗದನ್ನ ಪತ್ತೆ ಹಚ್ಚಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಬಗ್ಗೆ ಆದಾಯ ತೆರಿಗೆ ಇಲಾಖೆಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನೊಂದು ವಿಚಾರ ಅಂತಂದ್ರೆ, ಪಕ್ಷವೊಂದರ ಮುಖ್ಯ ಕಚೇರಿಗೆ ಸುಮಾರು ಇಪ್ಪತ್ತು ಕೋಟಿ ರೂಪಾಯಿಯಷ್ಟು ಹವಾಲಾ ಹಣ ರವಾನೆಯಾಗಿದೆಯಂತೆ. ಅದರಲ್ಲೂ ಕೂಡ ದೆಹಲಿಯಲ್ಲಿನ ಮುಖ್ಯ ಕಚೇರಿಗೆ ಹಣ ರವಾನೆಯಾದಂತ ಬಗ್ಗೆ ಮಾಹಿತಿ ಇದೆಯಂತೆ. ದೆಹಲಿಯಲ್ಲಿರುವಂತಹ ಕಾಂಗ್ರೆಸ್ ಮುಖಂಡರೊಬ್ಬರ ಮನೆಯಿಂದ ರವಾನೆ ಆಗಿದೆ ಅನ್ನುವಂಥದ್ದೊಂದು ಗುಮಾನಿ ಇದೆ. ಹಣ ಸಂದಾಯವಾದ ಬಗ್ಗೆ ಬರೆದಿರುವಂತಹ ಡೈರಿಗಳು ಅಧಿಕಾರಿಗಳ ವಶಕ್ಕೆ ಸಿಕ್ಕಿದೆ. ಕಮಲ್ನಾಥ್ ಅವರ ಆಪ್ತರು ಹಾಗೆ ಮತ್ತಿಬ್ಬರ ಮೇಲೆ I T ದಾಳಿ ನಡೆದಿತ್ತು. ಈಗ ಆ ಸಂದರ್ಭದಲ್ಲಿ ಇನ್ನೂರ ಎಂಬತ್ತೊಂದು ಕೋಟಿ ನಗದು ಪತ್ತೆಯಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ.